ಯಾಕಲ್ಲಿ ಗೋ ಬ್ಯಾಕ್ ಅಂತ ಹೇಳಿದ್ರು? ಶಾಸಕರ ವಿರುದ್ಧ ಎತ್ಕಡ್ತಕ್ಕಂಥದ್ದು. ಚಿಕ್ಕಮಗಳೂರಲ್ಲಿ ಏನೆಲ್ಲ ಮಾಡಿದ್ರು ಅದನ್ನು ನನ್ನ ವ್ಯಾಟ್ಸಪ್ಗೂ ಕೂಡ ಕಳಿಸಿದ್ದಾರೆ. JDS ಅಭ್ಯರ್ಥಿ ಮನೆಗೆ ಹೋಗಿ ರಿಕ್ವೆಸ್ಟ್ ಮಾಡ್ತಾರೆ, ಮಡ್ಲು ತುಂಬಿಸ್ಕೋತಾರೆ.
ನಮಸ್ಕಾರ, sudhimrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. Yeshwanthpur ವಿಧಾನಸಭಾ ಕ್ಷೇತ್ರದ ಶಾಸಕ ST Somashekar, ಮಾಜಿ ಸಹಕಾರ ಸಚಿವರು, ಈಗಾಗಲೇ ಸಾಕಷ್ಟು ಸುದ್ದಿಯನ್ನು ಮಾಡ್ತಾ ಇದ್ದಾರೆ. ಆ ಸುದ್ದಿ ಆಗ್ತಾ ಇರೋ ಸಂದರ್ಭದೊಳಗೆ ಅನೇಕ ವಿಚಾರಗಳನ್ನು ಕೂಡ ಮಾತನಾಡಿದ್ದಾರೆ. sudhimrudanga NEWS ಇವತ್ತು ವಿಶೇಷವಾಗಿ ST Somashekar ಅವರನ್ನ ಅವರ ಕಚೇರಿ ಒಳಗೆ ಭೇಟಿಯನ್ನು ಮಾಡಿ ನಾಲ್ಕಾರು ಪ್ರಶ್ನೆಗಳನ್ನು ಕೇಳಿದ್ವಿ. ಎಲ್ಲ ಪ್ರಶ್ನೆಗಳಿಗೂ ಸಾವಧಾನದ ಉತ್ತರವನ್ನು ಕೊಟ್ಟರು. ಅವ್ರು ಕೇಳಿದಂಥದ್ದು ಅಂತ ಹೇಳಿದ್ರೆ ಅಥವಾ ಅವ್ರು ಹೇಳಿದಂಥದ್ದು ಅಂತ ಹೇಳಿದ್ರೆ, ಶೋಭಾ ಕರಂದ್ಲಾಜೆ ಅವರಿಗೆ ಚಿಕ್ಕಮಗಳೂರಿನಲ್ಲಿ ಯಾಕೆ ಗೋ ಬ್ಯಾಕ್ ಆಯಿತು, ಯಾಕೆ ಗೋ ಬ್ಯಾಕ್ ಅಂದರು, ಅಲ್ಲಿ ಯಾಕೆ ಉತ್ತರಕ್ಕೆ ಬಂದೆ ಅಂಥೇಳಿ ಇನ್ನೂ ಉತ್ತರವೇ ಕೊಟ್ಟಿಲ್ಲ. ಮೊದಲಿಗೆ ಶೋಭಾ ಕರಂದ್ಲಾಜೆ ಅವರು ಅದನ್ನು ಹೇಳಬೇಕು. ಗೋ ಬ್ಯಾಕ್ ಆಗಿದ್ದ್ಯಾಕೆ, ಉತ್ತರಕ್ಕೆ ಬಂದಿದ್ದ್ಯಾಕೆ, ಮೊದಲು ಹೇಳಿ ಅನ್ನುವಂಥದ್ದು ಸೋಮಶೇಖರ್ ಅವರ ಉತ್ತರ. ಇನ್ನೊಂದು ಮಾತನ್ನು ಹೇಳಿದ್ರು, ಪ್ರಚೋದನಕಾರಿ ಭಾಷಣದಿಂದ ಏನೂ ಅನುಕೂಲ ಆಗೋಲ್ಲ, ಪ್ರಚೋದನಕಾರಿ ಭಾಷಣದಿಂದ ಏನೂ ಅನುಕೂಲ ಆಗೋಲ್ಲ. ಸಂದರ್ಶನದ ಮಧ್ಯೆ ಒಂದು ಮಾತನ್ನು ಹೇಳ್ತಾರೆ, ಚಿಕ್ಕಮಗಳೂರೊಳಗೆ ಇವ್ರು ಏನು ಮಾಡಿದ್ದಾರೆ ಅಂತ ಅಲ್ಲಿ ಅವರು ಪುಟಗಟ್ಟಲೆ ವಾಟ್ಸಾಪನ್ನು ಹಾಕ್ತಾ ಇದ್ದಾರೆ. ಯಾರೋ ಹಾಕ್ತಿರೋದಲ್ಲ, ಸಕ್ರಿಯ BJPಯ ಕಾರ್ಯಕರ್ತರು ಹಾಕ್ತಾ ಇದ್ದಾರೆ. ನಾವು ಯಾಕೆ ಗೋ ಬ್ಯಾಕ್ ಮಾಡಿದ್ವಿ ಅನ್ನುವಂಥದ್ದನ್ನು ನನಗೆ ಪುಟಗಟ್ಟಲೆ ಅಲ್ಲಿಂದ ಮಾಹಿತಿಯನ್ನು ಕಳಿಸ್ಕೊಟ್ಟಿದ್ದಾರೆ ಅನ್ನುವಂಥದ್ದು. ಆಮೇಲೆ ಒಂದು ಮಾತನ್ನು ಹೇಳಿದ್ರು, ಇನ್ನೂ ನಾಮಿನೇಷನ್ನೇ ಹಾಕಿಲ್ಲ, ಲೋಕಸಭಾ ಸದಸ್ಯರೂ ಆಗಿಲ್ಲ, ಆಗಲೇ ಗುಂಪುಗಾರಿಕೆ, ಆಗಲೇ MLA ವಿರುದ್ಧ ಎತ್ತು ಕಟ್ಟುವಂತಹ ಕೆಲಸವನ್ನು ಶೋಭಾ ಕರಂದ್ಲಾಜೆ ಅವರು ಮಾಡ್ತಾ ಇದ್ದಾರೆ. ನಾನೇನು ಮಾಡಬೇಕು ಅಂತ ಸೋಮವಾರದ ನಂತರ ತೀರ್ಮಾನ ತೆಗೆದುಕೊಳ್ತೇನೆ ಅನ್ನುವಂಥ ಮಾತುಗಳನ್ನು ಸುದ್ದಿ ಮೃದಂಗಕ್ಕೆ ನೀಡಿದ ಸಂದರ್ಶನದಲ್ಲಿ ಹೇಳಿದ್ದಾರೆ. ಯಾಕೆ ಗೋ ಬ್ಯಾಕ್ ಆಯಿತು, ಯಾಕೆ ಉತ್ತರಕ್ಕೆ ಬಂದೆ ಅಂತ ಮೊದಲು ಹೇಳಲಿ ಅಂತ ನೋಡೋಣ. ಶೋಭಾ ಕರಂದ್ಲಾಜೆ ಅವರು ಸಿಕ್ಕಾಗ ಈ ಮಾತನ್ನು sudhi mrudanga ಕೇಳುವ ಪ್ರಯತ್ನವನ್ನು ನಾವು ಮಾಡ್ತೇವೆ. ಯಾಕೆಂದರೆ ಕ್ಷೇತ್ರದ ಶಾಸಕರು ಹೇಳಿದಂತಹ ಮಾತು ಅಥವಾ ಕ್ಷೇತ್ರದ ಶಾಸಕರು ಮಾಡಿದ ಪ್ರಶ್ನೆಗೆ ನಾವು ಪ್ರಶ್ನೆಯನ್ನು ಕೇಳಿ ಉತ್ತರವನ್ನು ಪಡೆದುಕೊಳ್ಳುವ ಪ್ರಯತ್ನವನ್ನು ಮಾಡ್ತೇವೆ ಅಂತ ಹೇಳ್ತಾ ಅದರ ಪೂರ್ಣ ವಿವರವನ್ನು ನಿಮಗೆ ಕೊಡ್ತಾ ಇದ್ದೇನೆ. ಪೂರ್ಣ ವಿವರವನ್ನು ನೋಡಿ.
ವೀಕ್ಷಕರೇ, ನಮ್ಮ ಜೊತೆ ಒಳಗೆ ST Somashekar ಅವರಿದ್ದಾರೆ. ಯಶವಂತಪುರ ಕ್ಷೇತ್ರದ ಶಾಸಕರು, ಮಾಜಿ ಸಹಕಾರ ಸಚಿವರು, ಕಳೆದ 2 ದಿವಸಗಳಿಂದ ಸಾಕಷ್ಟು ಸುದ್ದಿಯಲ್ಲಿರ್ತಕ್ಕಂಥವ್ರು. ನಾವು ಕೂಡ ಮೇಲಿಂದ ಮೇಲೆ ಸುದ್ದಿಯನ್ನು ಮಾಡ್ತಾ ಇದ್ದೇವೆ. ಇವತ್ತು ಅವ್ರ ಕಚೇರಿಗೆ ಬಂದಿದ್ದೇವೆ. ಸರ್, ನಿನ್ನೆ ತಮ್ಮ ಹೇಳಿಕೆಯಿಂದ ಸಾಕಷ್ಟು ಸಂಚಲನ ಸೃಷ್ಟಿಯಾಗಿದೆ.
ಬೆಂಕಿಯ ಚೆಂಡು, ಬೆಂಕಿಯ ಉಂಡೆ ಆಗ್ತಾ ಇದೆ ಯಶವಂತಪುರ ಕ್ಷೇತ್ರದಲ್ಲಿ, ನನಗೆ ಕ್ಷೇತ್ರಕ್ಕೆ ಬರೋದಕ್ಕೆ ಭಯ ಆಗ್ತಿದೆ ಅನ್ನುವಂಥದ್ದು. ಅದಕ್ಕೆ ಮುಂಚೆ ತಾವೊಂದು ಹೇಳಿಕೆಯನ್ನು ಕೊಟ್ಟಿದ್ರಿ, ಯಾವ ನನ್ನ ಮಗನೂ ಹುಟ್ಟಿಲ್ಲ, ನಾನು ಯಾರು ಹೆದರಿಸಲಿಕ್ಕೆ ಅಂತೇಳಿ. ಈ ಎರಡು ಬಗ್ಗೆ BJP ಸಾಕಷ್ಟು ಚರ್ಚೆ ಆಗ್ತಿರ್ತಕ್ಕಂಥದ್ದು. ಒಬ್ಬ ಚುನಾಯಿತ ಪ್ರತಿನಿಧಿಯೇ ಬರೋದಕ್ಕೆ ಭಯಪಡುವಂಥ ವಾತಾವರಣ ನಿರ್ಮಾಣವಾಗ್ತದೆ ಲೋಕಸಭೆಯಲ್ಲಿ, ಹಾಗಾದ್ರೆ ನಾವೇನು ಮಾಡಬೇಕು ಅಂತೇಳಿ ಅಂತ. ಈ ಎರಡು ಹೇಳಿಕೆ ಮತ್ತು ಲೋಕಸಭೆ ಎರಡಕ್ಕೂ ಏನು ಮಾಡ್ತೀರಿ ಅನ್ನುವಂಥದ್ದು.
ಮೊನ್ನೆ ಮೊಬೈಲ್ ಅಂಗಡಿದು ಇಶ್ಯೂ. ಮೊಬೈಲ್ ಅಂಗಡಿಯನ್ನು ನನಗೆ ಮಾಹಿತಿ ಇರ್ತಕ್ಕಂಥದ್ದು ಚೈನಾ ಮಾಲನ್ನ ತಂದು ಮಾರ್ತಕ್ಕಂಥದ್ದು. ಆ ವಿಷಯದಲ್ಲಿ ಅಂಗಡಿ ಮಾಲೀಕನಿಗೆ ಅವ್ರಿಗೆ ಗಲಾಟೆ ಆಗಿರ್ತಕ್ಕಂಥದ್ದು ನನಗೆ ಖಚಿತವಾದಂಥ ಮಾಹಿತಿ. ಆದರೆ ಅದನ್ನು ಪಾಲಿಟಿಕ್ಸ್ ಮಾಡಿದ್ರು. ಹನುಮಾನ್ ಚಾಲೀಸು ಅದನ್ನು ಕ್ಯಾಸೆಟ್ ಹಾಕಿದ್ದ, ಅದನ್ನು ಬಹಿರಂಗ ವಿರೋಧ ಮಾಡಿದ್ದಾರೆ ಅಂತಕ್ಕಂಥದ್ದನ್ನು, ಅದು ಲೋಕಲ್ ಇಶ್ಯೂಸ್. ಇವರೆಲ್ಲ ಕ್ಯಾಂಡಿಡೇಟ್ಗಳೆಲ್ಲ ಹೋಗಿ ಅದನ್ನು ಇಲ್ಲದೇ ಇರ್ತಕ್ಕಂಥದ್ದನ್ನು ಗಲಾಟೆ ಮಾಡಿ ದೊಡ್ಡದಾಗಿ ಕ್ರಿಯೇಟ್ ಮಾಡ್ತಕ್ಕಂಥದ್ದು ಈ ಸಂದರ್ಭದಲ್ಲಿ ಅದು ನೆಸೆಸಿಟಿ ಇಲ್ಲ. ಆಮೇಲೆ ಯಶವಂತಪುರ, ಬೆಂಗಳೂರು ನಾರ್ತ್ ದೊಡ್ಡ ದೊಡ್ಡವರೆಲ್ಲ ಈ ಕ್ಷೇತ್ರದಲ್ಲಿ ಲೋಕಸಭಾ ಸದಸ್ಯರೆಲ್ಲ ಹೋಗಿದ್ದಾರೆ. DB ಚಂದ್ರೇಗೌಡರು ಅತ್ಯಂತ ಹಿರಿಯರು, ಸದಾನಂದ ಗೌಡರು ಮುಖ್ಯಮಂತ್ರಿ ಆಗಿದ್ದಂಥವರು ಕೂಡ ನಾರ್ತದಲ್ಲಿ 10 ವರ್ಷ. ಒಂದೇ ಒಂದು ಸಣ್ಣ ಅಹಿತಕರ ಗಲಾಟೆಗೂ ಕೂಡ ಅವಕಾಶ ಆಗದೆ ಇರತಕ್ಕಂಥದ್ದು. ಇವರು ಉತ್ತರಕ್ಕೆ ಈಗ ಬಂದಿದ್ದಾರೆ. ಚಿಕ್ಕಮಗಳೂರು, ಉಡುಪಿ ಅಲ್ಲಿ ಗಲಾಟೆ ಮಾಡಿ ಗೋ ಬ್ಯಾಕ್ ಗೋ ಬ್ಯಾಕ್ ಅಂತ ಹೇಳಿ ಸಾಕಷ್ಟು ಒತ್ತಡ ಹಾಕಿದ ಮೇಲೆ ಅವರು ಇಲ್ಲಿ ಬೆಂಗಳೂರು ನಾರ್ತನ್ನು ಆರಿಸ್ಕೊಂಡಿದ್ದಾರೆ. ಈ ಬೆಂಗಳೂರು ನಾರ್ತಿಗೆ ಬಂದಾದಮೇಲೆ ಅಲ್ಲಿ ಗೋ ಬ್ಯಾಕ್ ಹೋದ್ಮೇಲೆ ಯಾಕೆ ಅಲ್ಲಿ ಗೋ ಬ್ಯಾಕ್ ಅಂತ ಹೇಳಿದ್ರು, ಇಲ್ಲಿ ಯಾಕೆ ಬಂದೆ ಅಂತಕ್ಕಂಥದ್ದನ್ನು ಅವರು ಈ ಉತ್ತರ ಕ್ಷೇತ್ರಕ್ಕೆ ಹೇಳಬೇಕಾಗ್ತದೆ. ಇನ್ನೂ ಅದು ಯಾವುದು ಕೂಡ ಹೇಳಲೇ ಇಲ್ಲ. ಅಲ್ಲಿ ಮತೀಯ ಗಲಭೆಗೆ ಎನ್ಕರೇಜ್ ಕೊಡ್ತಕ್ಕಂಥದ್ದು ಯಾವುದು ಮೊಬೈಲ್ ಅಂಗಡಿಗೆ ಆ ಥರ ಒಂದು ಇದನ್ನು ಕ್ರಿಯೇಟ್ ಮಾಡ್ತಕ್ಕಂಥದ್ದು, ಬಂದು ಬಂದು ಇಲ್ಲಿ ಎಲ್ಲ ಗುಂಪುಗಳನ್ನ ಎತ್ಕಟ್ತಕ್ಕಂಥದ್ದು, ಒಬ್ಬರು ಜಾತಿ ಜಾತಿ ಎತ್ಕಟ್ತಕ್ಕಂಥದ್ದು, ಹಿಂಗೆ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು ಕೂಡ ಬಂದಿದೆ. ನಾನು ಹೇಳ್ತಕ್ಕಂಥದ್ದು, ಎಷ್ಟೋ ವರ್ಷಗಳ ಕಾಲ ಈ ಬೆಂಗಳೂರು ನಾರ್ತನ್ನು ಆಳದಂಥವರು ಒಂದು ಸಣ್ಣ ಅಹಿತಕರ ಗಲಾಟೆಗೂ ಕೂಡ ಅವಕಾಶ ಇಲ್ಲದೇ ಇರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಇವ್ರು ಬಂದ ಮೇಲೆ ಇದೆಲ್ಲವನ್ನು ಇನ್ನೂ ಸ್ಟಾರ್ಟಿಂಗ್, ಇನ್ನೂ ಲೋಕಸಭಾ ಸದಸ್ಯರು ಆಗಲಿಲ್ಲ, ನಾಮಿನೇಷನ್ ಆಗಲಿಲ್ಲ, ಏನಾಗಲಿಲ್ಲ, ಆಲೇ ಗುಂಪುಗಾರಿಕೆ ಮಾಡ್ತಕ್ಕಂಥದ್ದು, ಆಮೇಲೆ ಯಾರನ್ನೋ ಕುಣಿಸಿ ಏನೇನೋ ಭಾಷಣ ಮಾಡ್ತಕ್ಕಂಥದ್ದು, ಪ್ರಚೋದನಕಾರಿ ಭಾಷಣ ಮಾಡ್ತಕ್ಕಂಥದ್ದು, ಶಾಸಕರ ವಿರುದ್ಧ ಎತ್ಕಡ್ತಕ್ಕಂಥದ್ದು, ಈ ಥರ ಎಲ್ಲ ಗಲಾಟೆಗಳನ್ನು ಮಾಡ್ತಾ ಇರ್ತಕ್ಕಂಥದ್ದನ್ನು ಕೂಡ ನಾನು ಕೂಡ ಭಾಳ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೇನೆ. ಸಮಯ ಬಂದಾಗ ಏನು ಮಾಡಬೇಕು ಅದನ್ನು ತೀರ್ಮಾನ ಮಾಡ್ತೇನೆ.
ಸರ್, ಗೋ ಬ್ಯಾಕ್ ಆದಮೇಲೆ ಯಶವಂತಪುರ ಕ್ಷೇತ್ರದಲ್ಲಿ ಅವ್ರಿಗೆ welcome ಆಗೋಯ್ತು. ಒಂದು ಕಡೆ ಗೋ ಬ್ಯಾಕು, ಒಂದು ಕಡೆ welcome. ಈ ಪರಿಸ್ಥಿತಿ ನೋಡಿದಾಗ ನೀವು ಒಂದು ಮಾತನ್ನು ಹೇಳಿದ್ರಿ, ಲೋಕಸಭಾ ಚುನಾವಣೆ ಒಳಗೆ ನನ್ನ ಪಕ್ಷದ ಪರ ಪ್ರಚಾರ ಮಾಡೋದಿಲ್ಲ, ವ್ಯಕ್ತಿ ಪರ ಪ್ರಚಾರ ಮಾಡ್ತೀನಿ. ಈಗ ನಿಮ್ಮ ನಿಲುವೇನು, ಯಾರ ಪರ ಪ್ರಚಾರ ಮಾಡ್ತೀರಿ?
ಅಲ್ಲ, ನಾವಿನ್ನೂ ಡಿಸೈಡ್ ಮಾಡಲಿಲ್ಲ. ಯಾರು ಬಂದು ಅಪ್ರೋಚ್ ಮಾಡ್ತಾರೆ ವೆಯ್ಟ್ ಮಾಡ್ತಾ ಇರ್ತೀವಿ. ಯಾರು ನಮ್ಮ ಸಪೋರ್ಟ್ ಬೇಕು ಅಂತಕ್ಕಂಥದ್ದು ಇದ್ದರೆ ಅವರು ನಮ್ಮನ್ನು ಬಂದು ಅಪ್ರೋಚ್ ಮಾಡ್ತಾರೆ, ನಮ್ಮ ಪರವಾಗಿ ಕೆಲಸ ಮಾಡಿ ಅಂತ ಹೇಳ್ತಾ ಇರ್ತಾರೆ. ನಮಗೇನು ಯಶವಂತಪುರ ಕ್ಷೇತ್ರ ಕಾಮಾಗಿರಬೇಕು, ಶಾಂತಿಯುತವಾಗಿರಬೇಕು. ಯಾವುದೇ ವಿಧವಾದ ಮತೀಯ ಗಲಾಟೆಗಳಾಗಲಿ, ಜಾತಿ ಜಾತಿ ವೈಷಮ್ಯ ಆಗಲಿ, ಲೀಡ್ರ್ ಲೀಡ್ರ್ ಮೇಲೆ ಗುಂಪುಗಾರಿಕೆ ಮಾಡ್ತಕ್ಕಂಥದ್ದಾಗಲಿ, ಶಾಸಕರ ವಿರುದ್ಧ ಎತ್ಕಟ್ತಕ್ಕಂಥದ್ದಾಗಲಿ, ಇದ್ಯಾವುದು ಕೂಡ ಆಗದೇ ಇರ್ತಕ್ಕಂಥದ್ದು ರೀತಿಯಲ್ಲಿ ನೋಡ್ಕೊಳ್ಬೇಕಾದಂಥದ್ದು ಯಾರು ಅಭ್ಯರ್ಥಿಗಳಾಗ್ತಾರೆ ಅವರು ನೋಡ್ಕೊಳ್ಬೇಕಾಗ್ತದೆ. ನಾನು ಯಶವಂತಪುರ ಕ್ಷೇತ್ರಕ್ಕೆ ಸುಮಾರು 11 ವರ್ಷ ಆಯಿತು. ಈ ಥರ ಸಣ್ಣ ಅಹಿತಕರ ಗಲಾಟೆಗೆ ಯಾವತ್ತೂ ಕೂಡ ಆಸ್ಪದವನ್ನು ಕೊಡಲಿಲ್ಲ, ಗುಂಪು ಗುಂಪು ಎತ್ಕಟ್ತಕ್ಕಂಥದ್ದು ಮಾಡಲಿಲ್ಲ. ನನ್ನ ಒಂದೇ ಒಂದು ದೃಷ್ಟಿ ಡೆವಲಪ್ಮೆಂಟ್ ಮಾಡ್ತಕ್ಕಂಥದ್ದು ಒಂದೇ ನಾನು ಗುರಿ ಇಟ್ಕೊಂಡಿರ್ತಕ್ಕಂಥದ್ದು. ಪರ್ಮನೆಂಟಾಗಿ ಕುಡಿಯುವ ನೀರನ್ನು ವ್ಯವಸ್ಥೆ ಮಾಡಬೇಕು ಅಂತಕ್ಕಂಥದ್ದು, 210 ಕೋಟಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಮಾಡ್ತಕ್ಕಂಥದ್ದು, 14 ಕೋಟಿಲಿ ಡಯಾಲಿಸಿಸ್ ಮಾಡ್ತಕ್ಕಂಥದ್ದು, 675 ಕೋಟಿ ಕೊಟ್ಟು ಗ್ರಾಮಾಂತರ ಪ್ರದೇಶಕ್ಕೆ ಕುಡಿಯುವ ನೀರನ್ನು ತರ್ತಕ್ಕಂಥದ್ದು, 110 ಹಳ್ಳಿಗೆ ಕಾವೇರಿ ನೀರು ಮತ್ತು UGDಯನ್ನು ಕಂಪ್ಲೀಟ್ ಮಾಡ್ತಕ್ಕಂಥದ್ದು. ಈ ಥರ ಒಂದಲ್ಲ ನಾನಾ ಥರದ ಯೋಜನೆಗಳನ್ನು ಕ್ಷೇತ್ರಕ್ಕೆ ಜನತೆ ಅನುಕೂಲ ಮಾಡಿಕೊಡ್ತಕ್ಕಂಥದ್ದನ್ನು ಮಾಡ್ತಾ ಇದ್ದೀವಿ. ಇದುವರೆಗೂ ಒಂದು ಸಣ್ಣವಾದ ಅಹಿತರ ಗಲಾಟೆಗೆ ಎಲ್ಲೂ ಕೂಡ ನನ್ನ ಕ್ಷೇತ್ರದಲ್ಲಿ ಆಗಲಿಲ್ಲ. ಲೋಕಸಭಾ ಸದಸ್ಯರು ನಾನು ಕಾಂಗ್ರೆಸ್ಸಲ್ಲಿದ್ದಾಗಲೂ ನೋಡಿದ್ದೇನೆ, BJPಲಿ ಇದ್ದಾಗಲೂ ನೋಡಿದ್ದೇನೆ. ಸದಾನಂದ ಗೌಡರು ಒಂದೇ ಒಂದು ಸಣ್ಣ ಇದನ್ನು ವಿರುದ್ಧ ಮಾತನಾಡ್ತಕ್ಕಂಥದ್ದು ನಮ್ಮ ಯಶವಂತಪುರ ಕ್ಷೇತ್ರದಲ್ಲಿ ಇಲ್ಲ. ಈಗ ಬಂದಾದ್ಮೇಲೆ ಏನಾಗ್ತದೆ, ಏನೋ ಮಾತನಾಡ್ತಕ್ಕಂಥದ್ದು, ಏನೋ ಉರ್ದಂಬಿಸ್ತಕ್ಕಂಥದ್ದು, ಏನೋ ಪ್ರಚೋದನೆ ಭಾಷಣ ಮಾಡ್ತಕ್ಕಂಥದ್ದು ಕೂಡ ಇದೆಲ್ಲ ನೋಡಿ ಯಶವಂತಪುರ ಶಾಂತವಾಗಿರಬೇಕು, ಬೆಂಗಳೂರು ನಾರ್ತ್ ಪಾರ್ಲಿಮೆಂಟ್ ಶಾಂತವಾಗಿರಬೇಕು, ಯಾವುದೇ ವಿಧವಾದ ಅಹಿತಕರ ಗಲಾಟೆಗೆ ಅವಕಾಶ ಇಲ್ಲದೇ ಇರತಕ್ಕಂಥದ್ದಕ್ಕೆ ನಾವೆಲ್ಲ ಕೂಡ ಸೇರಿ ತೀರ್ಮಾನವನ್ನು ಮಾಡ್ತೇವೆ.
ಸೊ ಇದು ತೀರ್ಮಾನ ಮಾಡಿಲ್ಲ ಅನ್ನೋದು ಒಂದು ಕಡೆಗಾದರೆ, ಶೋಭಾ ಬಂದಿರತಕ್ಕಂಥದ್ದು ಕೋಮು ಭಾವನೆ ಕೆರಳ್ತಾ ಇದೆ ಯಶವಂತಪುರ ಕ್ಷೇತ್ರದಲ್ಲಿ ಅನ್ನುವಂಥ ಮಾತುಗಳು ತಮ್ಮ ಅಭಿಪ್ರಾಯ ಬರ್ತಾ ಇರೋಂಥದ್ದು.
ಕೋಮುವಾದಕ್ಕಿಂತ ಪ್ರಚೋದನಕಾರಿ ಭಾಷಣ ಮಾಡ್ತಾರೆ. ಇಂಥ ಪ್ರಚೋದಕಾರಿ ಭಾಷಣದಿಂದ ಏನೂ ಕೂಡ ಅನುಕೂಲ ಆಗೋದಿಲ್ಲ. ಭಾರತೀಯ ಜನತಾ ಪಕ್ಷ ಪ್ರಧಾನಮಂತ್ರಿ ಮೋದಿಯವರು ಮಾಡ್ತಕ್ಕಂಥ ಅನೇಕ ಕಾಮಗಾರಿಗಳು, ಯಡಿಯೂರಪ್ಪನ ಮಾಡಿರ್ತಕ್ಕಂಥ ಕಾಮಗಾರಿಗಳು, ಬಸವರಾಜ ಬೊಮ್ಮಾಯಿಯವರು ಮಾಡಿರ್ತಕ್ಕಂಥದ್ದು, ಆ ಆಧಾರದ ಮೇಲೆ ಕಾನ್ಸ್ಟಿಟ್ಯೂಯೆನ್ಸಿಗಳ ಮೇಲೆ ಮತ ಕೇಳ್ತಕ್ಕಂಥದ್ದು ರೂಢಿ ಇದೆ. ಅದ್ಯಾವುದು ಕೂಡ ಹೇಳ್ತಾ ಇಲ್ಲ, ಯಾವುದು ಕೂಡ ಹೇಳ್ತಾ ಇಲ್ಲ. ತಮಿಳ್ನಾಡಿಂದ ಬರ್ತಾರೆ, ಡೆಲ್ಲಿಯಿಂದ ಬರ್ತಾರೆ, ಇನ್ನೊಂದು ಬರ್ತಾರೆ ಅಂತೇಳಿ ಪ್ರಚೋದನಕಾರಿ ಭಾಷಣ ಮಾಡ್ತಾ ಇದ್ದಾರೆ. ಕ್ಷೇತ್ರಕ್ಕೆ ಬಂದು ಕೂಡ ಬೇಕಾದಷ್ಟು ಪ್ರಚೋದನೆ ಎತ್ಕಟ್ತಕ್ಕಂಥದ್ದು, ಲೀಡ್ರುಗಳಿಗೆ ಎತ್ಕಟ್ತಕ್ಕಂಥದ್ದು, ಈ ಥರ ಬೇಕಾದಷ್ಟು ಬೇಕಾದಷ್ಟು ಮನಸ್ಸು ಇಚ್ಛೆ ಮಾತನಾಡ್ತಕ್ಕಂಥದ್ದನ್ನು ಕೂಡ ನೋಡ್ತಾ ಇದ್ದೇವೆ. ಅದೇ ಸಂದರ್ಭದಲ್ಲಿ ಚಿಕ್ಕಮಗಳೂರಿನ ಅನೇಕರು ಆತ್ಮೀಯರು ಕೂಡ ಚಿಕ್ಕಮಗಳೂರಲ್ಲಿ ಏನೆಲ್ಲ ಮಾಡಿದ್ರು ಅದನ್ನು ನನ್ನ ವ್ಯಾಟ್ಸಪ್ಗೂ ಕೂಡ ಕಳಿಸಿದ್ದಾರೆ. 10 ವರ್ಷ ಚಿಕ್ಕಮಗಳೂರಲ್ಲಿ ಏನೆಲ್ಲ ಮಾಡಿದ್ರು, ಏನೆಲ್ಲ ಪ್ರಪಗಂಡ ಮಾಡಿದ್ರು, ಏನೆಲ್ಲ ಪಕ್ಷ ವಿರುದ್ಧ ಚಟುವಟಿಕೆಗಳು ಮಾಡಿದ್ರು, ಯಾವ ಲೀಡರ್ಗಳನ್ನೆಲ್ಲ ಸೋಲಿಸ್ತಕ್ಕಂಥದ್ದು ಮಾಡಿದ್ರು, ಯಾವ MLAಗಳಿಗೆಲ್ಲ ವಿರುದ್ಧವಾಗಿ ನಾಯಕರನ್ನ ಎತ್ಕಟ್ಟಿದ್ರು, ಜಾತಿ ಜಾತಿ ಎತ್ಕಟ್ಟಿದ್ರು, ಅದೆಲ್ಲ ಕೂಡ ಇದೆ. ಅಂದರೆ ನನ್ನದೇನಪ್ಪ ಅಂತಂದರೆ ಬೆಂಗಳೂರು ಶಾಂತವಾಗಿದೆ. ಆ ಶಾಂತವಾಗಿರ್ತಕ್ಕಂಥದ್ದಕ್ಕೆ MPಗಳು ಸಹಕಾರ ಕೊಡಬೇಕು. ಇಲ್ಲ ನಾವು ಸಹಕಾರ ಕೊಡೋದಿಲ್ಲ, ಡೆವಲಪ್ಮೆಂಟ್ ಕೊಡೋದಿಲ್ಲ, ನಾವು ಮಾಡೋದೇ ಇದೇ ಥರ ಅಂತಂದರೆ ಬೆಂಗಳೂರಿನ ಜನತೆ ಉತ್ತರವನ್ನು ಕೊಡ್ತಾರೆ.
ಸರ್, ಈಗ BJPಗೆ ತಾವು ಉತ್ತರ ಕೊಟ್ಟರೆ ಒಂದು ಪುಟದ ನೋಟಿಸ್ಗೆ 170 ಪೇಜಿನ ಉತ್ತರವನ್ನು ಕೊಟ್ಟಿರ್ತಕ್ಕಂಥ ಬಹುಶಃ ರಾಜಕೀಯದ ಇತಿಹಾಸದಲ್ಲಿ ಇದು ಪ್ರಥಮ ಅಂತ ಅನ್ಸುತ್ತೆ. ಅವ್ರು ಇನ್ನೂ ಏನು ಕ್ರಮ ತೆಗೆದುಕೊಂಡಿಲ್ಲ. ತಾವೀಗ ಎಲ್ಲಿದ್ದೀರಿ ಅನ್ನುವಂಥದ್ದು ಎಲ್ಲರದ್ದು ಪ್ರಶ್ನೆ. ಯಾರು ಕೂಡ ಒತ್ತಡವನ್ನು ಮಾಡ್ತಿಲ್ವಾ ನಿಮಗೆ? ಹಿರಿಯರು, ಅಧ್ಯಕ್ಷರಾಗ್ಬೋದು, ವಿರೋಧ ಪಕ್ಷ ನಾಯಕರಾಗ್ಬೋದು, BJP ಪರವಾಗಿ ಪ್ರಚಾರ ಮಾಡಿ ಅಂತ ಹೇಳಿ ಅಂತ.
ನಾನು ಮುಂಚೆನೇ ಹೇಳಿದ್ದೆ, JDS ಪಕ್ಷಕ್ಕೆ ವಿಪ್ಪನ್ನು ಕೊಡಬೇಡಿ, ವಿಪ್ ಕೊಟ್ಟರೆ ನಾನು JDS ಪಕ್ಷಕ್ಕೆ ಹಾಕೋದಿಲ್ಲ ಅಂತಕ್ಕಂಥದ್ದನ್ನು ಕೂಡ ನಾನು ಹೇಳಿದ್ದೆ. ಹೇಳಿದ್ರೂ ಕೂಡ JDS ಪಕ್ಷಕ್ಕೆ ವಿಪ್ಪನ್ನು ನನಗೆ ಕೊಟ್ಟರು. ಬಟ್ ಆದರೆ ನಾನು ಭಾರತೀಯ ಜನತಾ ಪಕ್ಷ ಶಾಸಕ, BJPಯವರು ನನಗೆ ವಿಪ್ ಕೊಡಬೇಕಾದ್ರೆ BJP ಶಾಸಕನ ಕೊಡಬೇಕೇ ವಿನ ಅವನೇ JDS ಶಾಸಕನು JDS ಅಭ್ಯರ್ಥಿಗೂ ಸೇರಿಸಿ ಕೊಡ್ತಕ್ಕಂಥದ್ದು ನಾನು ಒಪ್ಪುವುದಿಲ್ಲ ಅಂತಕ್ಕಂಥದ್ದು ಹೇಳಿದ್ದೆ. ಅದನ್ನೇ ಕೂಡ ರಿಪ್ಲೈಲಿ ನಾನು ಕೊಟ್ಟಿದ್ದೇನೆ. ಬೇಕಾದಷ್ಟು ಹಿಮಾಚಲ ಪ್ರದೇಶ, ಉತ್ತರಾಖಂಡ್, ಬೇರೆ ಬೇರೆ ಸ್ಟೇಟಲ್ಲಿ ಏನು BJP Congress ಏನು ಸ್ಟ್ಯಾಂಡ್ ತೆಗೆದುಕೊಂಡಿದ್ದಾರೆ ಅದನ್ನೆಲ್ಲ ಕೂಡ ನಾನು ಕೋಟ್ ಮಾಡಿ ಕೊಟ್ಟಿದ್ದೇನೆ. ಏನು ಪರ ಇದೆ, ಏನು ವಿರುದ್ಧ ಇದೆ, ಇವ್ರೇನು ಡಿಸಿಷನ್ ಬೇರೆ ಬೇರೆ ತಗೊಂಡಿದ್ದಾರೆ ಅದೆಲ್ಲವನ್ನು ಕೂಡ ಕೊಟ್ಟಿದ್ದೇನೆ, ಆನ್ಸರ್ ಕೊಟ್ಟಿದ್ದೇನೆ. ಅದಾದಮೇಲೆ ಏನು ಕೂಡ ಡಿಸಿಷನ್ ಇಲ್ಲ, ಕಾದು ನೋಡ್ತೇನೆ.
ಈಗ ಅವ್ರೇನು ಹೇಳಿಲ್ವಾ ಸರ್ ಈ ಚುನಾವಣೆಯಲ್ಲಿ ಯಾರಿಗೆ ಮಾಡಬೇಕು ಅಂತ?
ಯಾರೂ ಇಲ್ಲ. MLC ಚುನಾವಣೆ ಬಂತು, ಯಾವ ಅಭ್ಯರ್ಥಿನೂ ಕೂಡ ನಾನು ಬಂದು ಭೇಟಿ ಮಾಡ್ತಕ್ಕಂಥದ್ದು ಕೇಳಲಿಲ್ಲ. ಇವರೂ ಕೂಡ ಕಾನ್ಸ್ಟಿಟ್ಯೂನ್ಸಿಗೆ 3-4 ಸಲ ಬಂದಿದ್ದಾರೆ. ಅದೇ ನನ್ನ ವಿರುದ್ಧ ಸೋತಂಥ JDS ಅಭ್ಯರ್ಥಿ ಮನೆಗೆ ಹೋಗಿ ರಿಕ್ವೆಸ್ಟ್ ಮಾಡ್ತಾರೆ, ಮಡ್ಲು ತುಂಬಿಸ್ಕೋತಾರೆ, ಕಾರ್ಯಕ್ರಮ ಸಹಾಯ ಮಾಡಿ ಅಂಥೇಳಿ. ಅಂದರೆ ನಮ್ಮನ್ನೇನು ಕೇಳಲಿಲ್ಲ. ಕೇಳದೆ ಆದಮೇಲೆ ನಾವೇನು ಡಿಸಿಷನ್ ತಗೋಬೇಕು ಎಲ್ಲ ನಮ್ಮ ಕ್ಷೇತ್ರದ ನಾಯಕರು ಭೇಟಿ ಮಾಡಿ ಏನು ಹೇಳ್ತಾರೆ ನಮ್ಮ ಕ್ಷೇತ್ರದ ಮುಖಂಡರುಗಳು, ಆ ತೀರ್ಮಾನ ನಾನು ಮಾಡ್ತೀನಿ.
ಸರ್, ಕಡೆದಾಗಿ ಒಂದು ಪ್ರಶ್ನೆ ಅಂತಂದರೆ, ನಿಮ್ಮ ಪಕ್ಷದಲ್ಲಿ ಅಂದರೆ ಎರಡು BJP ಅಥವಾ ಕಾಂಗ್ರೆಸ್ ಈಗ ಇರ್ತಕ್ಕಂಥವ್ರು ಮಾತಾಡ್ತಾ ಇರೋದು ಅಂತಂದರೆ, ಸೋಮಶೇಖರ್ ಅವರು ಎಲ್ಲೋ ಎಡವುದ್ರ ಅಲ್ಲಿ ಹೋಗಿ ಅಥವಾ ಹೋಗೋ ಪ್ರಯತ್ನವನ್ನು ಮಾಡಿ, ಇಲ್ಲೇ ಇದ್ದಿದ್ದರೆ ನೀವೇ MP ಆಗ್ಬೋದಾಗಿತ್ತು, ಮಗನ ಯಶವಂತಪುರ ಕ್ಷೇತ್ರಕ್ಕೆ MLA ಮಾಡುವಂಥ ಎಲ್ಲ ಸದಾವಕಾಶ ಇತ್ತು, BJPಲಿ ತುಂಬ ಅವಕಾಶ ಇದೆ, ಯಾಕೆ ಕಳ್ಕೊತಾ ಇದ್ದಾರೆ ಅನ್ನುವಂಥದ್ದು ಸುಮ್ಮನೆ ಚರ್ಚೆಗಳು ನಡೀತಾ ಇದೆ.
ನಾನು ಭಾರತೀಯ ಜನತಾ ಪಕ್ಷಕ್ಕೆ ಅನ್ಎಕ್ಸ್ಪೆಕ್ಟೆಡ್ ಬಂದೆ. 3 ವರ್ಷ ಸರ್ಕಾರದಲ್ಲೂ ಕೂಡ ಒಂದೇ ಒಂದು ಕೆಟ್ಟ ಹೆಸರು ಕೂಡ ತೆಗೆದುಕೊಂಡಿಲ್ಲ. ಪಕ್ಷದಲ್ಲೂ ಕೂಡ ಒಂದೇ ಒಂದು ಕೆಟ್ಟ ಹೆಸರು ನಾನು ತೆಗೆದುಕೊಂಡಿಲ್ಲ. ಚುನಾವಣೆಯಲ್ಲೂ ಕೂಡ ವಿರೋಧ ಮಾಡಿದ್ರೂ, ಅಷ್ಟೆಲ್ಲ ವಿರೋಧ ಆದ್ರೂ ಕೂಡ ಈ ಕ್ಷೇತ್ರದ ಜನ ಕೈ ಹಿಡಿದ್ರು. ಚುನಾವಣೆ ಆದಮೇಲೂ ಕೂಡ ನಾನು ಪಕ್ಷದ ಕೆಲಸ ಇರ್ಬೋದು, ಬೇರೆ ಬೇರೆ ಕೆಲಸ ಎಲ್ಲನೂ ಕೂಡ ಪ್ರಾಮಾಣಿಕವಾಗಿ ನಾನು ಕೂಡ ಮಾಡಿಕೊಂಡು ಬರ್ತಾನೆ ಇದ್ದೆ. ಯಾರು ಪಕ್ಷ ವಿರೋಧ ಚಟುವಟಿಕೆ ಮಾಡಿದ್ರು ಅವ್ರ ಮೇಲೆ ಆ್ಯಕ್ಷನ್ ಮಾಡೋದಿಲ್ಲ. ಆಮೇಲೆ ಬೇಕಾದಷ್ಟು ನನ್ನ ಫೋಟೋ ಹಾಕ್ಕೊಂಡೆ ಕಾರ್ಯಕ್ರಮಗಳು ಮಾಡಿ ನಮಗೆ ಅವಮಾನ ಮಾಡಿದ್ಮೇಲೆ ಈ ಪಕ್ಷದಲ್ಲಿ ಇರಬೇಕಾ ಬೇಡವಾ ಅಂತಕ್ಕಂಥದ್ದನ್ನು ತೀರ್ಮಾನ ಮಾಡಬೇಕಾಗಿ ಬಂತು. ಅದನ್ನು ಸರಿಪಡಿಸ್ಬೇಕಾದಂಥವ್ರು ಯಾರು? ರಾಜ್ಯ ಮಟ್ಟದ ನಾಯಕರು ಮಾಡಬೇಕಾಯ್ತು. ಅವ್ರು ಯಾರೂ ಕೂಡ ಮಾಡಲಿಲ್ಲ. ನಾನೇನು ಪಕ್ಷ ವಿರೋಧಿ ಚಟುವಟಿಕೆ ಏನೂ ಮಾಡಲಿಲ್ಲ, ಕೋಮುವಾದ ವಿರುದ್ಧ ಏನು ನಾನೇನು ಹೋರಾಟ ಮಾಡಲಿಲ್ಲ. ನನ್ನ ಕ್ಷೇತ್ರ ಡೆವಲಪ್ಮೆಂಟ್ ಏನು ಬೇಕೋ ಅಷ್ಟಕ್ಕೆ ನಾನು ಸೀಮಿತ ಆಗಿದ್ದೆ. ನಮಗೆ ಸ್ಟೇಟ್ ಲೀಡರ್ದೇನು ಪ್ರಾಬ್ಲಮ್ ಇಲ್ಲ, ಸೆಂಟ್ರಲ್ ಲೀಡರ್ದೇನು ಪ್ರಾಬ್ಲಮ್ ಇಲ್ಲ, ಸಂಘ ಪರಿವಾರದದೇನು ಪ್ರಾಬ್ಲಮ್ ಇಲ್ಲ. ನಮ್ಮ ಪ್ರಾಬ್ಲಮ್ ಇರ್ತಕ್ಕಂಥದ್ದು ಇಲ್ಲಿದು. ಇಲ್ಲಿಯವರೆಗೆ ಸರಿಪಡಿಸಿ ಅವನ್ನೆಲ್ಲನೂ ಸರಿದೂಗಿಸ್ಕೊಂಡು ನಮಗೆ ಒಂದು ಒಳ್ಳೆಯ ವಾತಾವರಣವನ್ನು ಮಾಡಬೇಕಾದಂಥ ಕರ್ತವ್ಯ ಅವ್ರದ್ದು. ಆದರೆ ಪ್ರತಿ ಹಂತದಲ್ಲೂ ನನ್ನನ್ನು ಪಕ್ಷದಿಂದ ಹೊರಗಡೆ ಹೋಗಬೇಕು ಅಂತಕ್ಕಂಥದ್ದೇ ಒಂದು ಕೆಲವೇ ಕೆಲವು ಇಚ್ಛೆ ಏನಿರ್ತದೆ ಅವ್ರಿಗೆ ಸಹಕಾರ ಕೊಡ್ತಕ್ಕಂಥದ್ದು ಬಂದರೆ ವಿನ ನಮ್ಮನ್ನು ಕರೆಸಿ ಇದೆಲ್ಲ ಸೆಟೇಟ್ ಮಾಡಿ ನೀವು ಒಳ್ಳೆ ವಾತಾವರಣದಲ್ಲಿ ಹೋಗಿ ಅಂತಕ್ಕಂಥದ್ದನ್ನು ಮಾಡಲಿಲ್ಲ. That means ಇವರಿಗೆ ನಮ್ಮ ಅವಶ್ಯಕತೆ BJPಗೆ ಇಲ್ಲ ಅಂತ ಕಾಣ್ತದೆ. ಅದಕ್ಕೆ ವಾಚ್ ಮಾಡ್ತಾ ಇದ್ದೀನಿ.
ಮತದಾರರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತಾರೆ? ಲೋಕಸಭೆಯಲ್ಲಿ ಏನು ಮಾಡಬೇಕು ಮತದಾರರು? ಯಾಕಂದ್ರೆ ನಿಮ್ಮದೇ ಆದಂಥ ಮತಗಳಿದೆ. ಯಶವಂತಪುರ ಕ್ಷೇತ್ರದಲ್ಲಿ ಕಾಂಗ್ರೆಸ್ಸು, BJP, JDSಗಿಂತ STS strong ಅನ್ನುವಂಥದ್ದಿದೆ. ನೀವು ಅವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ?
ಇನ್ನು ಏನು ಹೇಳಬೇಕು ಅಂತಕ್ಕಂಥ ಡಿಸೈಡ್ ಮಾಡಲಿಲ್ಲ. ಸೋಮವಾರದ ಮೇಲೆ ಡಿಸೈಡ್ ಮಾಡ್ತೀನಿ. ಎಲ್ಲ ಒಂದೊಂದು ಕಡೆ ಒಂದೊಂದು ಕಡೆ ನಾನು ಕೂಡ ಪ್ರವಾಸ ಮಾಡ್ತೇನೆ. ಏನೆಲ್ಲ ಕ್ಷೇತ್ರಕ್ಕೆ ಇದುವರೆಗೂ ಆಗಿದೆ, ಕೆಲಸಗಳಾಗಿದೆ, ಇನ್ನು ಮಿಕ್ಕದ್ದು ಬೇರೆ ಏನಿದೆ ಅದೆಲ್ಲವನ್ನು ಕೂಡ ಅವ್ರಿಗೆ ಮನವರಿಕೆ ಮಾಡಿಕೊಡ್ತಕ್ಕಂಥದ್ದಕ್ಕೆ ಮಾಡ್ತೇನೆ. ಇನ್ನು ಅನೇಕ ನಮ್ಮ ಮುಖಂಡರುಗಳು ಸಲಹೆಗಳು ಏನು ಹೇಳ್ತಾರೆ ಅದನ್ನು ಕೂಡ ಕೇಳ್ತೇನೆ. ಟೋಟಲಿ ಕ್ಷೇತ್ರದ ಮುಖಂಡರುಗಳು ಏನು ತೀರ್ಮಾನ ಮಾಡ್ತಾರೆ ಆ ತೀರ್ಮಾನ ಪ್ರಕಾರ ನಡ್ಕೋತೀನಿ.